ಏ ಕಣ್ಣ, ನನ್ನ ಪರಾಕ್ರಮದಲ್ಲಿ ನಿನಗೆ ಶಂಕೆಯೇ? ಸೃಷ್ಟಿಯ ಯಾವ ಶಕ್ತಿಯ ಎದುರಾಗಲಿ ಒತ್ತಡಗಿಸುವ ದಿಟ್ಟತನವಿದೆ ನನ್ನಲ್ಲಿ.
ನಾನು ಅದನ್ನು ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ರುದ್ರನನ್ನೇ ನಡಗಿಸಿ ಮೃತ್ಯು ದೇವತೆಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಈ ಹಿರಣ್ಯಾಕ್ಷ. ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದನೋತ್ಸಾಹದಿಂದ ಕುಣಿಯುತ್ತಿರುವ ಈ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡ. ಸುರಲೋಕವ ಸೆರೆ ಹಿಡಿವೆ, ದಿಕ್ಪಾಲಕರ ನಾಂ ಸೆಳೆದು ತರುವೆ, ಮೂಲೋಕವನ್ನೇ ಜಯಿಸಿ ಬರುವೆ. ಶೋಣಿತಾಪುರದ ಕೀರ್ತಿ ಪತಾಕೆಯ ಎಲ್ಲೆಡೆ ಹಾರಾಡಿಸಿ ನಿನ್ನ ಕೀರ್ತಿಯ ಸಾರುವೆ. ಅನುಗ್ರಹಿಸೋ, ಅನುಗ್ರಹಿಸೋ ಅಗ್ರಜ.
ಮೆಚ್ಚಿದೆ ಸಹೋದರ, ಮೆಚ್ಚಿದೆ. ದಾನವ ವೀರರು ಯಾರೇ ಆಗಲಿ, ಕಾಡಿಸು.
ತಪ್ಪು ಮಾಡಿ
ಮಾಡದಿರಲಿ, ಒಪ್ಪದಿರಲಿ, ಕಾಡಿಸು, ಪೀಡಿಸು, ಉನ್ಮತ್ತರನ್ನು ದಂಡಿಸು. ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು.
ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸುರರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯ ಆಕ್ರೋಶವು ನನ್ನ ಎದೆಯೊಳಗೆ. ಬಿಡಲಾರೆ, ಬಿಡಲಾರೆ, ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದೆಂದಿಗೂ ಉಳಿಸಲಾರೆ.
ಸಹೋದರ ಹಿರಣ್ಯಾಕ್ಷ.
ಅಣ್ಣ.
<laughs>